ಮಾಡ್ತೀನಿ.
ಬುಟ್ಟಿ ದೊಡ್ಡ ಬೇಕಾಗ್ತದ ಮುಂಜಾಕ.
ಅದು ಬರ್ತಾ ಮಾತನ ಇವು.
ಯಾಕೆ ಬರ್ತದೆ ತೊಗೊಂಡ್ ಬಿಡು, ಮತ್ತೆ ಮೆಣಸಿನ ಅವು ಕೊಯ್ಬೇಕನ್ನಲ್ಲ.
ಅದೇನಿಲ್ಲ. ಹ್ಮ್.
ಹುಡುಗಲ್ಗಳು ತೊಂಬರ್ರಿ. ಆ ಪೂಜೆ ಮಾಡಿದ ಮೂಲಕ ಇದು ಮಾಡಕತ್ತ ಖಾಲಿ ಶಲ್ಯ ಒಂದ್
ಹುಡುಗರುಗಳು ಇಲ್ಲ, ಪೂಜೆ ಮಾಡ್ಲಿ.
ಅವು ಒಂದ್ರದಾಗ ಒಂದು ಒಂದ್ರದಾಗ ಒಂದು
ತಗೋ ಈ ಕಡೆ.
ಹಾ, ಕೊಯ್ಬೇಕು.
ನಾಲ್ಕು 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 ಮಾಡ್ತಾರ.
ಓ ಓ, ಲಾಲಿಪಾಪ್ ಈಗ ಬೇಡ, ಮುಂಜಾನೆ ತಪ್ಪು.
ಕುರಿ ಏನ್ ತಿಂತಾರ ನಮ್ಮ ಮಕ್ಕಳು.
ಬಿಚ್ಚಲೆ.
ಲಾಲಿಪಾಪ್ ಬೇಕತ್ತ ಅವನಿಗೆ.
ಲಾಲಿಪಾಪ್ ಬೇಕಿರುತ್ತೆ ನೋಡಿ. ಇದು ಯೂಸಿದಂತ ಗಂಟು ಬಿತ್ತು.
ಶಲಿ ಹಾಕಕ್ಕ
ಎದಕ್?
ಬಾರೆ ಸಣ, ಆರಾಮಿರಿ ಬೀಗರು?
ಆರಾಮ ನೀವು?
ನಾವ್ ಆರಾಮಿವ.
ನಡಿ.
ಅವ್ರೇನು ಪೂಜೆ ಮಾಡ್ತಾರಲ್ಲ.
ನಡಿ ನಡಿ, ಹೋಗು.
ಬಾ.
ಪೂಜೆ ಮಾಡು.
ಮಾಡ.
ಏ ಹೆಂಗ್ ಕುಂದ್ರಸ್ಬೇಕು? ಯಾಕಡೆ ಆತದಮ್ಮ ಅದೇ ಸಣ್ಣ ಗೊತ್ತು ಸಾಮಾರ.
ಇವತ್ತು ಸಾಂಬಾರ್ದಿಲ್ಲ.
ಆಕಿಗೆ ಗೊತ್ತ, ಅದಕ್ಕೆ ಕೇಳಕತ್ತೀನಿ ನಾನು.
ಸಾಂಬಾರ್ ಈ ಕಡೆ ನಡೀತದ.
ಕುರ್ಸ್. ಒಂದು ಕುರ್ಚಿ ತಗೋ.
ಸರಿ ಅಮ್ಮ.
ಕುರ್ಚಿ ಮ್ಯಾಗ.
ಅದು ಇದು ತಗೋ ಅಪೂರ್ಣ.
ದೊಡ್ಡ ತಗಲೇನ್ ಪರತ.
ಸರಿ, ಸಮೃದ್ಧಿ.
ಇಡು, 5 ದಿನ ಸರ್.
5 ದಿನ. ಈಗ ಮಾರ್ಯಾಗ ಆಟ ಕುಂದ್ರ ಸಣ ಈ ಕಡೆ ಮಾರ್ಯಾಗೆ.
ಸರಿ.
ತಳಗೆ.
ಇಟ್ಟಿದ.
ಅದಕ್ಕೆ ಬೆನ್ನ ಹಚ್ಚಿ ಕುಂದ್ರ ಅದಕ್ಕೆ ಬುಟ್ಟಿ ಈ ಕಡೆ ಹಿಡಿಯ.
ಏ ಸಮೃದ್ಧಿ, ಈ ಕಡೆ ಬಾ.
ತಳಗೆ ಕುಂದ್ರಿಸ್ಯಾರಲ್ಲ ಹೆಂಗೋ ನಮಗ. ಈಗ ತಳ ಕುಂದ್ರ ಮತ್ತಂದ.
ಕುರ್ಚಿ ಮೇಲೆ ಅಂದ್ರೆ ಈಗ ಕುರ್ಚಿ ತೋರ್, ಏನ್ ತಡ ಆಗ್ತದ ಕುರ್ಚಿನ ಅಲ್ಲೇ ಅವ ತಗೋ.
ಇದು ಪ್ಯಾಟೆ ಇಡು.
ಒಂದ್ ತಗೋ.
ಯಾಕಮ್ಮ? ತಳ ತಳ ಬಿಡು.
ನಿಂದರ್ಲ ಈಕಿ.
ತಳ ಬಿಡು, ನಿಂದ್ರ ತಾಕಿ ನನ್ ಬಲ್ಲಿ ನಿಂದಿರ್ತಿದಂತ. ಹ್ಞೂ, ಬಾ ಬಾ.
ಒಂದ್ ತಗೋ, ತಳಗ ಏನ್ ಕುಂದಿರ್ತಾವ, ಫೋಟೋ ತೆಗಿಲತ್ತಲ್ಲ ಚಿನ್ನಮ್ಮ.
ಆ ವಿಡಿಯೋ ಮಾಡ್ತಾವ.
ಮತ್ತ ಅದಕ್ಕೆ ತಳಗ್ ಬರ್ಲ ಚಂದ.
ತಗೋ ಅಲ್ಲಿದು.
ಕುಂಕುಮ ಡಬ್ಬಿ ತೊಗೊಂಡಿದಿ?
ಅಕ್ಕಿನ ಬಲ್ಲಿ ಅನ್ನೊಂದ್ ಕಲ್ಲಿ. ಹ್ಞೂ, ಅಲ್ಲೇ ಒತ್ತೆ ಒಳಕ್ ಒತ್ತಿ.
ಅಂಕಸ್ತಕ ಬಂದ್ ಮಾಡ್ಲಕ್ಕ ಆಮೇಲೆ.
ಬಂದ್
ಏನೋ ನಂಗೆ ಗೊತ್ತಿಲ್ಲ.
ಈಗಿಲ್ಲ. ಗಟ್ಟಿ ಬಿಟ್ಟಿ ಕೊಟ್ಟ.
ಸೇಮ್ ಮಾಡ್ತಂದ್ರಂತೆ ಪೂಜೆ ಮಾಡಕ್ ಆಕಿ ಬಳಿ ಹಾಕ್ಬೇಕು.
ಬಳಿನ ಯಾಕ ದೊಡ್ಡ?
ನಾನೇ ಅವು ಕೈಯ ನೋವು ಗುತ್ತು ಉಚ್ಚಿದ್ದೆ. ಅದಕ್ಕೆ ಮತ್ತೆ ಬರ್ತಾವಿಲ್ಲ ಹಾಕೋ ಟೈಮಿಗೆ ಸ್ವಲ್ಪ ದೊಡ್ಡ ತಗೊಂಡೆ. ಅವು ಸಾಬೂನ ಬಿಚ್ಚಿ ಬಿಚ್ಚಾಗ ಅದ್ರ ಸೈಜ್ ತರ್ತೀನಿ ಅಂದ್ರು.
ಮತ್ತೆ
ಮತ್ತೆ ಬರ್ಲಿಕ್ಕಂದ್ರೆ ಮತ್ತೆ
ಮೈಕಾಲಕ್ ಬರ್ಬೇಕಲ್ಲ ಗಸನೆ.
ಹಾಸ್ಲಾಗ ಆದ್ರೆ ಸ್ವಲ್ಪ ದೊಡ್ಡ ತಗೊಂಡೆ. ಏನಂತೆ ಅಜ್ಜಿ ಸಮೃದ್ಧಿ?
ಹೆಂಗ್ ನೋಡ್ತಾವ ನೋಡು.
ಹ್ಮ್.
ಏನೇ ಮಾಡ್ಬೇಕಾಗ್ತದ ಹಂಗೆ ಮುಂದೆ.
ಮಾಡಕತ್ ನೀನೇ ಆಯಿ ಅಂತೆ.
ಹಾ, ಇಲ್ಲ ಸ್ವಾಮಿ ಬಂದಾನಿಲ್ಲ.
ಹ್ಞೂ, ಕಿಲ್ಲಿ ಅನ್ನಲ್ಲ.
ಸೊಣಗ್ ಹಚ್ಚಿದಿ ಬಾ ಆಯ್ತಪ್ಪ.
ಆ ಸಣ ಹಚ್ಚು.
ಹಚ್ಚ, ಅದೇ ಹಚ್ಚ ಆತ್, ನಾನು ಅದಕ್ಕೆ ಕೇಳ್ದೆ.
ಚಿನ್ನಮ್ಮ ಯಾಕಡೆ ಹತ್ತತಾನ.
ನಮ್ ಚಿನ್ನಮ್ಮ ಹೆಂಗ್ ನೋಡ್ತಾವ ನೋಡು.
ನಿನಗೇನು?
ಅದೇ ನೋಡಕತ್ತೀನಿ ನಾನು.
ನನಗೆ ಹಚ್ಚಿಲ್ಲ ಅಂದಳಕಿ. ಈರಮ್ಮಕ್ಕ ನೋಡತ್ರ ಏ ಕಣ್ಣು ಬಡಿಲಾರ್ದೆ ನೋಡಕತ್ತ.
ಹಚ್ಚ ಬಿಡು.
ಆಕಿನಿ ಅಲ್ಲಿ ಆಯ್ಕಲ್ಲಿ ಹಚ್ಚಗ.
ಹಚ್ಚು.
ತಲೆಗಡೆ ಒಂದೆ. ಹಿಂಗ ಆ ಕಡೆ ಅವಾಗ ಕುಡು ಆಕಿನ ಬಲ್ಲಿ ಸುಮ್ಮನೆ ಆಟ ಇಟ್ಕೋತ ಜೋಡಿಸ್ಬಿಡಿ.
ಅಲ್ಲಿ ಆ ಕಡೆ ಇಲ್ಲಿ.
ಹೋಗುಲ್ದ ಅದಿಲ್ಲ.
ಹ್ಮ್. ಅವ್ ಇಲ್ಲಿ ಮುಂಜಾನೆ ಹೇಳಿದ್ರೆ ಕಟ್ತಾರ ಅವರು.
ತರದಿತ್ತು ಎರಡು ಮಾಳ.
ಅದು ಬಿ ತಂದ್ರೆ ಬಿ ನಡಿತೈತಿ. ಕಿಲಿ ಕಂಬುದಿ ಕಟ್ತೇವೆ ಅದನ್ನ ಐದಕ್ಕೆ ಹೇಳಿದ್ರೆ ಕಟ್ ಕೊಡ್ತೀವಿ ಆಕ್ರಿ.
ಹೂವ ಬೇಕೇ, ರೊಟ್ಟಿ ಬುತ್ತಿ ಕೊಡಾಗನು ಬೇಕೇ, ಈಗನು ಬೇಕೇ.
ಹ್ಮ್.
ನಾಲ್ಕು ಮಾತು ಇರೋದು. ಈ ಕಡೆ ಕುಂತ್ ನೀ ಈ ಕಡೆ ಸ್ವಲ್ಪ ನಿಂತಿಡು.
ಆತ ಸರಿ.
ಆಕಿ ತೆಗಿಲತ್ತಲ್ಲ ಗೊತ್ತ.
ತಕ್ಕೋತಿ
ಹ್ಮ್ ಹ್ಮ್
ಬರ್ತಾ.
ಚೀರಿಟ್ಕೊ ಬರಬರ ಒಂದ್ ಯಾವ್ದಾರ ಕದಕ್ಕೆ ಹೆಣಗೇಡಿ.
ಬರ್ತಾವ ದೊಡ್ಡ.
ಅದೇ ಸೀರೆ ಮ್ಯಾಗ ಕೂತಾಳಕಿ.
ಕದ್ ಉಟ್ಕೋಬೇಕಿಲ್ಲ ಕಲ್ ಹಸಿರಂದ ಇತ್ತಲ್ಲ.
ಗೊತ್ತಿಲ್ಲ.
ಹೇಳ್ಬೇಕಿಲ್ಲ.
ಮತ್ತೆ ಈ ಫೋಟೋದಾಗ ಅದನ್ನೇ ಬರ್ತದಲ್ಲ.
ಇದು ಮ್ಯಾಲ್ ಕಟ್ರಿ
ಮೊದಲು
ರೊಟ್ಟಿ ಬುತ್ತಿ ಬಿ ಇದೇ ಸಾಮಾರ ತರ್ತಾರ.
ಮುಂದಿನ.
ಅದೇ ಮರ ಸಮಯ ಅಂದ ಅಂದ್ರೆ ಜೋದಾಯರು ಐ ಸಾಮಾರ್ ದಿನ ರೊಟ್ಟಿ ಬುತ್ತಿ ತರ್ತಾರ ಅಂತಾರ ಅಂದ್ರೆ ಇನ್ನವ ಗೊತ್ತಿಲ್ಲ ನನಗನ್ನ.
ನಾಳೆ ಸೋಮ, ಇವತ್ತೇ ಸೋಮವಾರ.
ನಡಿ ಸಾಂಬಾರ್ ದಿನ ತರ್ತಾರ ಅಂತಂದ್ರು ಗೊತ್ತಿಲ್ಲ ಅನ್ನ.
ಮತ್ತೆ ಇವತ್ತಿಗೆ ಗಂಡ ದಿವ್ಸ.
ಹ್ಮ್ ಹ್ಮ್.
ಒಂದೇ ಗಿಡ ಮನೆ ಅಣ್ಣ ಎಲ್ಲ ಸೀದಾ ಇಡ್ಲಾನ ಮಾಡ್ಕತ್ತಾನ.
ಈ ಹೂವ ಇಡಾಕ.
ಹೂವ ಇಡ ಅಂತ. ಏನಪ್ಪ?
ಆಟ ಇಡು, ಗೂಗಲ್ದಾಗ ಇಡು ಕರೆಕ್ಟಾಗಿ.
ಹ್ಞೂ, ಮಕ್ಕೊಳತ್ ನಡಿ. ಒಂದ್ ಐದು ಹೂವು ಸಿಗಸ್ಕ ಆಟಕ್ಕೆ ಕೂದಲ್ದಾಗ.
ಹಿಂಗೆ ನಿಂದಿರ್ತ ಮತ್ತೇನ್ ನೇಮ ಮಾಡೋದು.
ಹ್ಮ್ ಹ್ಮ್. ಪಿನ್ ಇತ್ತಂದ್ರ ಟಿಕ್ ಟಿಕ್ ಪಿನ್ ನಡಿತೈತಿ.
ಅದ ತಾರಿ ಚಿನ್ನಿ ಬರೀದಲ್ಲ.
ಪಿನ್ನು ನನಗ ನಾ ಅಲ್ಲೇ ಬಿಟ್ಟಿನಿ.
ಎಲ್ಲಿ?
ಬಿಡು ಅಟ್ಟೆ.
ಇಟ್ಟ ಇಟ್ಕೊಂಡು.
ಹ್ಮ್.
ಆಯ್ತ್ ಬಿಡು.
ಆವತ್ತು
ಇಲ್ಲ ಮುಡಿಯಾಗಿಡ್ಲ ಏನೋ ಹಣ್ಣುಗಳು.
ಇಟ್ಕೊಂಡ ಬಿಡು. ಹ್ಮ್.
ಇಟ್ಟದ್ ಬಿಡು.
ಅದ್ರ ಇಡ್ಲಿ ಕಡೆಯಾಕಿನ ಇಡ್ಲಿ.
ಆಯ್ತು, ಹೊಸ ದಿನ್ಸ ಅದ್ರಾಗೆ ಅದಲ್ಲ.
ಜಗಲಿ ಮ್ಯಾಗ ಇಟ್ಟದ ಅಲ್ಲೇ ಆಕಿಗೆ ಹೇಳೋದು.
ಅದ್ರಾಗೆ ಅದೇ ಗಂಗಳ ಇಟ್ಟಕಿ ಬಿಡ.
ಅದೇ ಗಂಗಳ ಹಾಕಿ ನೋಡ್ಯಾಗಿಡು. ನೀ ಸ್ವಲ್ಪ ಹಿಂಗ್ ಬಾಜು ನಿಂತಿಡು.
ಅವ್ವ ನಿನ್ ತಂಗಿ ಬೈತೀನಿ ಅವ್ವ ನಂಗೆ ಬೈತೀನಿ.
ಹ್ಮ್.
ನಿಮ್ಗೆ ಕೊಡೋದೈತಿ ನಾನು ನಿನ್ ತಂಗಿ.
ಬೇಡ. ಇವರೆಗೆ ಎಂಸನ ಹೊಸು.
ಹ್ಮ್.
ನಡಿ.
ಸುಲೇರ ಜಾಪಲ್ಕಾಯಿ ತರ ಸುಮ್ಮನೆ ಇದ್ರ ಪಾಲಿಂದು. ಜಾಪಲ್ಕಾಯಿ ಚಂದ ನಡೀತಾ.
ಈ ಕಡೆ.
ಹಾ, ಈಗ ಈಗ ಸೀಸನ್ ಅದ ಅಲ್ಲ ಅದು.
ಕಾಟೆ ಮಾಡಿ.
ನೋಡ್ರಿ ಫ್ರೆಂಡ್ಸ್, ಇದು ಬಸರಿಯ ಮೊದಲನೇ ಬಯಕೆ ಅಂತೇಳಿ ಕೊಡ್ತಾರೆ ರೀ. ಇದು ಹಣ್ಣು ಕೊಡೋ ಶಾಸ್ತ್ರ ಅಂತ ಹೇಳ್ರಿ ನಮ್ಮ ಕಡೆಗಿದ. ಹಣ್ಣು ಕೊಡೋ ಶಾಸ್ತ್ರ ಮಾಡ್ಲಿಕತ್ತಿದ್ದೇವೆ ನೋಡ್ರಿ. ಅಂದ್ರೆ ನಮ್ಮ ಅನ್ನಪೂರ್ಣಾಗ ರೀ, ನಿಮ್ಮೆಲ್ರಿಗೂ ಗೊತ್ತೇ ಅವ ರೀ, ವಿಡಿಯೋಸ್ಗಳು ನೋಡಿರಿ ಯಾವಾಗ ಭೀ. ಅನ್ನಪೂರ್ಣ ಇವಾಗ ಪ್ರೆಗ್ನೆಂಟ್ ಅಲ್ರಿ, ಅದ್ರ ಸಲೇಕ ಮೊದಲನೇ ಪ್ರೆಗ್ನೆಂಟ್ ಇದ್ದಾಗ ಈ ರೀತಿ ಹಣ್ಣುಗಳು ಕೊಡ್ತಾರೆ ರೀ ಮೊದಲ 5ನೇ ತಿಂಗಳಿಗೆ.
ಬರ್ಲೆ.
ಈಗ ಹಣ್ಣು ಬೀರಕ್ಕೆ ಹೋಗ್ತಾರೆ ರೀ. ಅದ್ರ ಸಲೇಕ ಹಣ್ಣುಗಳೆಲ್ಲ ಕಟ್ ಮಾಡಕತ್ತೀವಿ ನೋಡ್ರಿ. ಅಂದ್ರೆ ದೊಡ್ಡ ದೊಡ್ಡ ಹಣ್ಣುಗಳು ಇರ್ತವಲ್ಲ ರೀ, 4 ಭಾಗ ಮಾಡಿ ಕಟ್ ಮಾಡಕತ್ತಿದ್ದೇವೆ ರೀ ಎಲ್ಲರೂ ಇಲ್ಲಿ ಕುಂತ. ನಮ್ಮ ಸಣ್ಣವರೇ ರೀ ಎಲ್ಲರೂ, ನಮ್ಮ ಸಣ್ಣವರು, ನಾವು, ನಮ್ಮ ಅತ್ತಿ, ನಮ್ಮ ಲಕ್ಷ್ಮಿ ಎಲ್ಲರೂ ಕುಂತು ಇಲ್ಲಿ ಹಣ್ಣು ಕಟ್ ಮಾಡ್ಲಕತ್ತೀವಿ ನೋಡ್ರಿ ನಾವೀಗ. ಈಗ ಇವು ಕಟ್ ಮಾಡಿದ್ಮೇಲೆ ಬೀರ್ಲಾಕ ತೊಗೊಂಡು ಹೋಗ್ತಾರೆ ರೀ ಊರೊಳಗೆ. ಬೀರಿ ಬರ್ತಾರೆ ರೀ, ಬೀರೋದಂತೇಳಿ ಕರೀತಾರೆ ರೀ ಇವ ನಮ್ಮ ಕಡೆಗೆ.
ಹಣ್ಣಿನ ತೆಗಿಲತ್ತೀನಿ.
ಕಡೆ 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 ಈ ಕಡೆ ಎಲ್ಲ ಸುತ್ತಮುತ್ತ ತೋ.
ಅವ್ರಿಗೆ ಗಂಗಾ ಕೊಡು, ಒಂದ್ ಪಿಶ್ಮಿ ಕೊಡು ಎರಡು.
ಅಕ್ಕಿ ಹಾಕೊಂಬರ್ತಾರ.
ಒಬ್ರು ದೊಡ್ಡವ್ರಿಗೆ ಒಬ್ರು ಸಣ್ಣವ್ರಿಗೆ ಮಾಡ್ಬೇಕು ಸಣ್ಣ.
ದೊಡ್ಡೋರು ಯಾರು ಹೋತಾರ ಮನೆ. ಇವು ಆಕಿ ಲಕ್ಷ್ಯಾಗನು ಪಾರದ, ಈಕಿ ನಮ್ ಶಾಣಾಗನು ಪಾರದ.
ಹಾಕಿ ಕೊಡ್ತಾ ಇದಾರ, ಎತ್ಕೋತಾರ ಹೋಗು ಜಿಂಗಡಿ ಎತ್ಕೋತಿ ಹೋಗಿ ಹಂಗ ಕುಂದಿರ್ತಾನ. ಅವ್ ಗೊತ್ತಾಗಲ್ಲ ಚಿಕ್ಕವ ನಾ ಬಿಟ್ರು
ಇಲ್ಲಲೇ ಸಿಂಗಡಿ.
ಈ ಕಡೆ ಆದ್ರ ನಾ ಕೆರೆಕ್ ಈ ಕಡೆ ಹೋಗ್ತೀನಿ. ಈ ಕಡೆ ಪಲಾಕ ಬಕ್ಕಳ ಯಾರು ಕೆರೆ ಇಲ್ಲಿದ್ದಾಗನೇ ಅಲ್ಲ. ಈ ಕಡೆ ಕೆರೆಯಾಗ ಇಲ್ಲೇ ಈಸಿ ಮನಿ ಅಲ್ಲ ಎಲ್ಲಮ್ ಸಣ್ಣ ಮನಿ ತಕ.
ಅವ್ ಚುಕ್ಕಳಿ ಹಾಕ್ಬಿಡು, ಒಯ್ತಾರ ತಾವೇ.
ಪಲಾಡ್ದ ನಾ ಬಾಗ ಬಚ್ಚಿ.
ನಮ್ಮ ಮಂದಿ ಎಸ ಆಸೆ ಅದ ಈ ಕಡೆ.
ಪಲ್ವಿ ನಂಬರ್ ಒಮ್ಮನ ನಾ ಹೇಳದೆ.
ಈ ಗಪ್ರ ಸಮ್ ಇದ್ಯಾವ ಹತ್ತು ಗೌಡ್ರ ಮನಿ ತಕ. ಆಸೆ ಅದ ಈ ಕಡೆ.
ನೀ ಇಸು ತಗೊಂಡ್ ಹೋಗ, ಇದು ಎಲ್ಲ ಕರ್ಕೊಂಡು ಗೌರಿ ಕರ್ಕೊಂಡು.
ನಾ
ಚಿನ್ನು ಕಳಿಸ್ತೀನಿ, ನಾ ನಿಂದಿರ್ತೀನಿ ಅಂತ.
ಬಾಗಾವ್ ಕರ್ಕೊ ಬಾಗಾವ್.
ಚಿನ್ನ ನಾ ಕೆರೆಗೆ ಹೋತೆ ಆದ್ರೆ ಇಲ್ಲಿ.
ನಾ ಈ ಕಡೆ ಬರ್ತೀನ, ನಾ ಪಲಾಟ್ ಕಡೆಗೆ ಬರ್ತೀನಿ, ಪಲಾಟ್ ಕಡೆಗೆ ಬರ್ತೀನ, ಪಲಾಟ್ ಕಡೆಗೆ ಹೋಗ್ತೀನಿ,
ಕೊಡ್ತಾನ ಕೊಡು.
ಶೆಲ್ಯ ನೋಡ್ ತಗೋ.
ಪಲಾಟ್ ಕಡೆಗೆ,
ಇದು ಕಬುಟ್ಯಾಗ ಇನ್ನೊಂದು ಸಾಕಲ್ಲ.
ಪಲಾಟ್ ಕಡೆಗೆ ಹೋಗ್ತೀನಿ, ಪಲಾಟ್ ಕಡೆಗೆ ಹೋಗ್ತೀನಿ.
ಬಾಗು ನಿಂಗ ವರ್ತಿಗೆ ಮಂಚಕ್ ನಡಿ.
ಯಾರನಾ?
ನಡಿ.
ನಾ ಈ ಕಡೆ ನಮ್ಮ ಕೆರೆ ಕಡೆ ಆ ಜಾಕೆಟ್ ಹಾಕೊಂಡ್ ಬರ್ತೀನಿ ಈ ಕಡೆ.
ಯಾಕಡೆಗೆ?
ಆ ಪುಟ್ಟನೆ ಕಡೆಗೆ ಇಡ್ಬೇಕು.
ಏನು?
ಅದಕ್ಕೆ ಅದು ಇದ್ರಾಗ ಹಾಕ್.
ಏ ಇಡ್ಬಾರ್ದು.
ಈಗ ನೋಡ, ಏಯ್ ಈಗ ಈಗ ಈ ಕಿಲ್ಲಂದ
ದೊಡ್ಡ ಸೆಲ್ಲೆ ತಗೋ, ದೊಡ್ಡದು.
ಬರ್ಲೆ ಬರ್ಲೆ ಬರ್ಲೆ.
ಈಗ ಕಿತ್ತು.
ಅದು ಕಟ್ಟಿಗೆ ಸನ ಅದು ಜೋಗಿ.
ಈ ಶೆಲ್ಲೆ ತೋರಿ ಇಲ್ಲಿಕಂದ್ರ.
ಈಗ ಅದೇ ಸಣ್ಣ ಕೊಟ್ಟ ಆತಿ.
ಒಂದ್ ಬುಟ್ಟಿ ತಗೋ ಸಣ್ಣದು.
ಕಪ್ ತಗೋ.
ಅದ್ರಾಗ ಯಾಕ್ ಬಳಕೆ ಹಿಡಿತಾವ ಅವು? ನಾ
ಇದು ಕೊಡು ನೀನ್ ಹಿಂದಿಂದ.
ಕಳೆ ಹಿಡಿತಾವ.
ಕಟ್ಟು ಹೆಂಗ್ ಹೊತ್ಕೊಂಡ ದೊಡ್ಡ ಹೋಗಲ್ಲ.
ಅವ್ರಿಗೆ ಈ ಕಡೆ ವಿಡಿಯೋ ಮಾಡಿ ಅಲ್ಲೇ ವಿಡಿಯೋ ಮಾಡ್ತಲ್ಲ.
ಮಾಸ್ಟ್ ಬರಬೇಕು.
ಇವು ಥೊಡೆ ಸಣ್ಣ.
ಈ ಕಡೆ ವಿಡಿಯೋ ಮಾಡಿ ನಾನು.
ಹ್ಞೂ.
ಹಾ, ಎಲ್ಲ ಹೋಗ್ತಾನ.
ಇನ್ನೊಂದು ನೀವೊಂದು ಶೆಲೆ ತಗೋ. ಏ ಬಾಗು, ಇಲ್ಲಿ ಬಾ.
ಈಗ ನೋಡ್ರಿ ಬೀರ್ಲಾಕ ತೊಗೊಂಡು ನಡ್ದಾರ ನೋಡ್ರಿ. ಇವಾಗ ಬುಟ್ಟಿ ತೊಗೊಂಡು ಹಣ್ಣುಗಳೆಲ್ಲ ತುಂಬ್ಕೊಂಡು ಬೀರಕ್ಕೆ ಹೋಗ್ಲತ್ತಾರೆ. ನನಗೆ ಸಮೃದ್ಧಿ ಒಂದು ಕೈ ಬಿಡಲ್ಲ ರೀ, ಹಾಗಾಗಿ ನಾನು ಇಲ್ಲೇ ಕುಂತಲ್ಲಿ ಹಣ್ಣುಗಳು ಕಟ್ ಮಾಡಕತ್ತೀನಿ ರೀ.
ಏನು ಮಾಡಲ್ಲ, ಏನು ಮಾಡಲ್ಲ ತಗೋ.
ಅವರೆಲ್ಲ ಊರಾಗ ಬೀರ್ ಬರ್ಲಕ್ಕ ನಡ್ದಾರ ರೀ. ನಾ ಇಲ್ಲೇ ಕುಂತ ಹಣ್ಣುಗಳು ಕಟ್ ಮಾಡಕತ್ತೀನಿ ನೋಡ್ರಿ. ಇಲ್ಲೇ ಒಬ್ರು ಸಣ್ಣವ ನಾನು ಕಟ್ ಮಾಡತ್ತೀರಿ, ಮತ್ತು ಇನ್ನೊಬ್ಬ ಸಣ್ಣವನು ಹೋದೋಡ್ರಿ ಬೀರ್ಲಕ್ಕ.
ಗಂಗಳದಾಗ ಇಡು.
ನಾವು ಅವ್ರಿಗೆ ಹಣ್ಣುಗಳು ಕಮ್ಮಿದ್ದು ಅಂತಂದ್ರೆ ಕಟ್ ಮಾಡಿ ಮಾಡಿ ಕೊಡ್ತೇವ್ರಿ ಇಲ್ಲೇ.
ನೋಡ್ರಿ, ನಮ್ಮ ಹಳ್ಳಿ ಕಡೆಗೆ ಈ ರೀತಿ ಹಣ್ಣು ಬೀರೋದು ಅಂತೇಳಿ ಕರಿತಾರೆ. ಇದು ಹಣ್ಣು ಬೀರೋ ಶಾಸ್ತ್ರ ಮುಗಿದ್ಮೇಲೆ ರೊಟ್ಟಿ ಬುತ್ತಿ ಅಂತೇಳಿ ಕೊಡ್ತಾರೆ ರೀ.
ಹೋಗ್ಬರ್ರಿ ಚಿನ್ನಿ ಹೋತ್ರಿ.
ಅದು ಆಮೇಲೆ ಕೊಡ್ತಾರೆ.
ಚಿನ್ನಿ ನೀವು ಹೋಗ್ಬರ್ರಿ.
ಮೊದಲನೇದಾಗಿ ಮಾಡೋ ಶಾಸ್ತ್ರ ಅಂತಂದ್ರೆ ಹಣ್ಣು ಬೀರೋ ಶಾಸ್ತ್ರ ರೀ. ಹಣ್ಣು ಕೊಡೋದು ಅಂತೇಳಿ ಕರೀತಾರೆ ನಮ್ಮ ಕಡೆಗೆ.
ನೀ ಎಲ್ಲಿಗೆ ಹೋಗ್ತಿಯಪ್ಪ ಕತ್ಲಾಗ?
ನೋಡ್ತಿರ್ಬೋದ್ರಿ ಎಲ್ಲ ಅಂದ್ರೆ 5 ದಿನಸಿನ ಹಣ್ಣುಗಳು ರೀ ತಂದಿರೋದು. ಕೆಲವೊಬ್ರು ಇನ್ನೂ ಸ್ವೀಟ್ ಅದು ಇದು ಎಲ್ಲನೂ ತರ್ತಾರೆ. ಒಂದೊಂದು ಕಡೆಗೆ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ರೀ. ಈಗೆಲ್ಲ ಹಣ್ಣು ಬೀರೋದ ಮುಗೀತು ರೀ. ಮುಗಿದ್ಮೇಲೆ ಈಗ ಎಲ್ಲರೂ ಮತ್ತು ಹಣ್ಣು ಬೀರಿ ಬಂದ್ಮೇಲೆ ಈಗ ಎಲ್ಲರೂ ಹಣ್ಣು ತಿಂದ ಊಟ ಮಾಡಕತ್ತಿದ್ದೇವೆ ನೋಡ್ರಿ.
ಇನ್ನ ಅವ್ನು ಬಂದಿಲ್ಲ, ಈಗ ಬಂದಿಲ್ಲ.
ಎಲ್ಲ ಮಂದಿ ಕಾಣಿಸ್ತಿರ್ಬೋದು ರೀ.
ಕಾಕ ಪತ್ರಕ್ ಬಂದ ಕಡೆ
ಎಲ್ಲರೂ ಕುಂತಿದ್ದೇವೆ ಊಟಕ್ಕೆ. ಈಗ ಹಣ್ಣು ಬೀರೋದಂತೂ ಮುಗೀತ್ರಿ.
ಸಿದ್ದು ಬಂದಿಲ್ಲ, ಶಿವಪ್ಪ ಬಂದಿಲ್ಲ.
ಅದಕ್ಕೆ ಈಗ ನಮ್ಮ ಅತ್ತಿನೂ ಅಲ್ಲೇ ಕುಂತಾರೆ ನೋಡ್ರಿ. ಇಲ್ಲಿ ನಮ್ಮ ಸಣ್ಣವರಿ ನೋಡಿರಿ ನೀವು ಆ ವಿಡಿಯೋಸ್ ಒಳಗೆ.
ಶಿವಪ್ಪ ಬಂದ್ ಹೋಗ್ಯಾನ.
ಆಕನೇ ನಮ್ಮ ಸಣ್ಣವನು ಇಲ್ಲೇ ಕೂತಾಳ ನೋಡ್ರಿ. ಈಗ ಎಲ್ಲ ಮಂದಿ ಊಟ ಮಾಡಬೇಕು, ಹಣ್ಣು ತಿಂದು ಎಲ್ಲ ಮಂದಿ ಊಟ ಮಾಡ್ಬೇಕು ನೋಡ್ರಿ. ಈಗ ನಮ್ಮ ಸಮ್ಮು ಇಲ್ಲೇ ಮಕ್ಕೊಂಡಾನ, ಭಾಗಮ್ಮನೂ ಮಕ್ಕೊಂಡಾಳ ನೋಡ್ರಿ.
ಶಿವಪ್ಪ ಅವನು ಆಗಿಲ್ಲ ಅನ್ನತ್ತೆ ಬಂದ್ ಹೋಗ್ಯಾನ.
ಟೈಮ್ ಈಗ ರಾತ್ರಿ 8:30 ಐತ್ರಿ. 8:30 ತನಕ ಹಣ್ಣು ಬೀರೋದೈತ್ರಿ. ಈಗ ಊಟ ಮಾಡಿ ಮನ್ಕೋಷ್ಟೊತ್ತಿಗೆ 9:30 ಆಗಿಬಿಡ್ತದೆ ನೋಡ್ರಿ.
ರೊಟ್ಟಿ ಮಾಡೀನಿ, ರೊಟ್ಟಿ ಮಾಡೋದಾಗ್ಯದ. ಒಂದಿಟ್ಟ ನಮ್ಮ ಅತ್ತಿ ಪಲ್ಯ ತಾಳ್ಸ್ಕೊಂಡ್ ಕೊಟ್ಟಾರಿ, ಗೊಜ್ಜಿ ಪಲ್ಯ. ಪಲ್ಯ ತಾಳಸ್ತೀನಿ ರೀ, ರೊಟ್ಟಿ ಮಾಡಿಟ್ಟಿನಿ ಇಲ್ಲೇ ಈಗ ಬೆಳ್ಳುಳ್ಳಿ ಹಾಕಿನಿ.
ರೊಟ್ಟಿ ಮಾಡೀನಿ. ಈಗ.
ಗೊಜ್ಜಿ ಪಲ್ಯ ತಾಳಸ್ಬೇಕಂತ್ರಿ ನಮ್ಮ ಅತ್ತಿ, ಅದಕ್ಕೆ ಈಗ ಗೊಜ್ಜಿ ಪಲ್ಯ ತಾಳಸ್ತೀನಿ. ಈಗ ನೋಡ್ರಿ ಇಲ್ಲೇ ರಿಂಗ್ ರೋಡಿಗೆ ಕೂತಿದೇವ್ರಿ. ನಮ್ಮ ಐದ್ನ ಬಿಟ್ಟು ಹೋದ್ರಿ ಇಲ್ಲಿ ತಕ ರಿಂಗ್ ರೋಡ್ ತಕ. ಈ ಕಡೆ ಯಜಮಾನ್ರು ಬಂದಾರ್ರಿ, ಈಗ ಹೋಗ್ಬೇಕ್ರಿ. ಇಲ್ಲೇ ದುಕಾನ್ಕ್ ಹೋಗ್ಯಾರ ಯಜಮಾನ್ರು, ಅದಕ್ಕೆ ಕುಂತೀವಿ. ನಮ್ಮ ಐದ್ ಯಾಕಂದ್ರೆ ಇವತ್ತ ಬಸ್ಸ ಸ್ಟ್ರೈಕ್ ಅವಲ್ರಿ, ಅದ್ರ ಸಲೇಕ ರಿಂಗ್ ರೋಡ್ ಸುಲ್ತಾನ್ಪುರ್ ರಿಂಗ್ ರೋಡ್ ತಕ ತಂದ್ಬಿಟ್ಟು ಹೋದ್ರಿ ನಮ್ಮ ಐದ್ನ ಊರ್ಲಿಂತ, ಫಿರೋಜಾಬಾದ್ಲಿಂತ ಇಲ್ಲಿ ತಕ ತಂದ್ಬಿಟ್ರಿ. ಈ ಕಡೆ ಯಜಮಾನ್ರು ಬಂದಾರ, ಈಗ ಹೋಗ್ಬೇಕ್ರಿ. ಇಲ್ಲೇ ಕುಂತಿದೇವ್ ನೋಡ್ರಿ.